ಕಾನ್ಸೆಪ್ಟ್ ಇಷ್ಟೇ, ನಾವು ನಿಮ್ಮ ಒಳ್ಳೆ ಸ್ಟಾರ್ಟಪ್ ಬಿಸ್ನೆಸ್ ಮಾಡಲಿಕ್ಕೆ ಪ್ಲ್ಯಾನ್ ಇದೆ, ನಿಮ್ಮಲ್ಲಿ ಇನ್ವೆಸ್ಟ್ಮೆಂಟ್ನ ಕೊರತೆ ಇದ್ದರೆ ಫೆಸಿಲಿಟಿಯನ್ನು ಪ್ರೊವೈಡ್ ಮಾಡಿಕೊಡ್ತೇವೆ, ರೆಂಟ್ ಔಟ್ ಮಾಡ್ತೇವೆ.
ಬಹಳ ಪ್ರಾಮುಖ್ಯವಾದ ವಿಷಯವನ್ನ ಮನೋಹರರ ಮಾತಿನಿಂದ ನಾವು ಒಟ್ಟಿಗೆ ತಿಳ್ಕೊಳ್ಬೇಕು. ಒಂದು ವೆಜ್ ರೆಸ್ಟೋರೆಂಟ್ ಮಾಡುವುದರ ಜೊತೆಗೆ ಎಂ ಬಿ ಅವರು ಹೇಳಿದ್ರು, ಸ್ಟ್ರೀಟ್ ಫುಡ್ ಮತ್ತೆ ಫುಡ್ ಸ್ಟ್ರೀಟ್, ಇದು ಸುಳ್ಯಕ್ಕೆ, ಸುಳ್ಯದ ಚಿಂತನೆಗೆ ಕೂಡ ಒಂದು ಹೊಸ ಚಿಂತನೆ ಅಂತ ಹೇಳೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಬಹುಶಃ ನಾವಿಲ್ಲಿ ಊಟ ಮಾಡಿ ಹೋಗುದ್ರ ಜೊತೆಗೆ ಒಂದು ಹೊಸ ಉದ್ಯೋಗದ ಹೊಸ ಚಿಂತನೆಯನ್ನ ಸುಳ್ಯಕ್ಕೆ ತಂದು ಕೊಟ್ಟಿದ್ದಾರೆ ಮುನವರ್ ಮತ್ತೆ ಈ ಒಂದು ವ್ಯವಸ್ಥೆ, ದೀಪಕ್ ರಾಜರವರ ವ್ಯವಸ್ಥೆ ಅಂತ ಹೇಳೋದು. ಬಹುಶಃ ಇದರಲ್ಲಿ ನಾವು ಭಾಗಿಗಳಾಗುವಂಥದ್ದು ಬಹುಶಃ ಇಲ್ಲಿ ಬರುವುದರ ಮೂಲಕ, ಇದನ್ನ ಪ್ರೋತ್ಸಾಹ ಮಾಡೋದ್ರ ಮೂಲಕ ಈ ಒಂದು ಹೊಸ ಚಿಂತನೆಗೆ, ಹೊಸ ಉದ್ಯೋಗದ ಚಿಂತನೆಗೆ ಫುಡ್ ಸ್ಟ್ರೀಟ್, ನಾವು ಮತ್ತೊಮ್ಮೆ ಅದನ್ನ ಬೇಕಾದ್ರೆ ಗೂಗಲ್ ಅಲ್ಲಿ ಹೋಗಿ ಗಮನಿಸೋದು ಒಳ್ಳೇದು. ಫುಡ್ ಸ್ಟ್ರೀಟ್ ಅಂದ್ರೆ ಏನು, ಅದರಿಂದಾಗಿ ವಿ- ಅದನ್ನ ಬಹಳ ಕ್ಲಿಯರ್ ಆಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಇದು ಫುಡ್ಗೆ ಮಾತ್ರ ಅಲ್ಲ, ಇತರ ಬಿಸ್ನೆಸ್ಗಳಿಗೂ ಪ್ರೇರಕವಾಗ್ತದೆ. ಆ ಈ ಬಿಸ್ನೆಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಒಂದೊಂದು ವಿಭಾಗವನ್ನು ಮಾಡಿ ಅದರಲ್ಲಿ ಒಬ್ಬೊಬ್ಬರಿಗೆ ಅವರು ಬೆಳೆಯುವಂತೆ ಮಾಡುವಂತ ಒಂದು ಯೋಚನೆ ಇದೆಯಲ್ಲ, ಇದರ ಬಗ್ಗೆ ನಾವೆಲ್ಲರೂ ಕೂಡ ಆ, ಬಹಳ ಒಂದು ಇದು ಶ್ಲಾಘನೀಯ ವಿಚಾರ.
It was like my dream more than my dad's. And you guys should try the food. You guys will like it.
Veg ಅಲ್ಲಿ ಯಾರು ಫುಡ್ ಅನ್ನ ಪ್ರಿಪೇರ್ ಮಾಡ್ತಾರೆ?
ಎಲ್ಲ ಬೆಸ್ಟ್ ಶೆಫ್ಸ್ ನಾವು ತಂದಿದ್ದೇವೆ.
ಓಕೆ
ನಮ್ದು ಚೈನ್ ಆಫ್ ರೆಸ್ಟೋರೆಂಟ್ಸ್ ಎಲ್ಲ ಬೆಸ್ಟ್ ಶೆಫ್ಸ್ ಇರೋದು. ನಾವು ಅದರಲ್ಲಿ ಕಾಂಪ್ರಮೈಸ್ ಮಾಡೋದಿಲ್ಲ.
ಓಕೆ
ಯಾಕಂದ್ರೆ ನಮ್ಗೆ ಜನ ಬರ್ಬೇಕಾದ್ರೆ ಫುಡ್ ಕ್ವಾಲಿಟಿ ಒಳ್ಳೆ ಇರ್ಬೇಕು, ಫುಡ್ ಒಳ್ಳೆ ಇರ್ಬೇಕು.
Okay Okay
So we don't compromise in that. Best chefs ಇದ್ದಾರೆ, ಉಡುಪಿದವರು ಇದ್ದಾರೆ, ಬೆಂಗಳೂರದವರು ಇದ್ದಾರೆ.
ಓಕೆ ಆ ಫುಡ್ಗಳನ್ನು ಯಾರು ಎಲ್ಲಿ ಪ್ರಿಪೇರ್ ಮಾಡ್ತಾರೆ ಅಲ್ಲಿ ಅವರೆಲ್ಲ ನಮ್ಮ ಜೊತೆಗಿದ್ದಾರೆ.
ಆಲ್ ಇವನ್ ಇವನ್ ಲೋಕಲ್ ದವರ್ಸ ನಮ್ಮೊಟ್ಟಿಗೆ ಇರ್ತಾರೆ. ಈ ಲೋಕಲ್ ದವರ್ಸ ಬೇಕು, ಯಾಕಂದ್ರೆ ಲೋಕಲ್ ಫುಡ್ ಜನರು ಇಷ್ಟಪಡ್ತಾರೆ.
ಹೌದು ಹೌದು ಹೌದು.
ಬೇಕು, ಎಲ್ಲ ಕಡೆ ಎಲ್ಲ ವೆರೈಟೀಸ್ ಇದ್ದಾರೆ.